Masti Manjanna.
ಗಿರಿ,
ಏನೋ
ಅಲ್ಲಿ ನೋಡು, ಯಾಕೋ ಅಳ್ತಿದ್ದಾರೆ, ಕೇಳೋಣ ಬಾ.
ಲವ್, ಅವ್ರು ಯಾರೋ ಏನೋ ಗುರುತು ಪರಿಚಯನೇ ಇಲ್ಲ, ನಮಗೆ ಯಾಕೋ ಅದೆಲ್ಲ?
ಗಿರಿ ನೋಡ್ರಿ, ಅಯ್ಯೋ ಅನ್ನಿಸ್ತಿದೆ.
ಹಾಂ ಲವ್, ಅವನೊಂದ್ಸಲಿ ಕೆಳಗಿಂದ ಮೇಲ್ವರೆಗೂ ನೋಡು, ಒಳ್ಳೆ ಮದ ಮದ ಹತ್ತಿದ ಆನೆ ಮರಿ ಥರ ಇದ್ದಾನೆ. ಅವ್ನು ನೋಡಿದ್ರೆ ನಿನ್ಗೆ ಅಯ್ಯೋ ಅನ್ಸುತ್ತಾ?
ಗಿರಿ, ಏನ್ ಮಾತಾಡ್ತಾ ಇದೀಯ ನೀನು? ಇದೇ ತರ ನಿಮ್ಮ ಅಣ್ಣ ತಮ್ಮ ಯಾರನ್ನಾದ್ರೆ ಬಿಟ್ಬಿಟ್ಟು ಹೊಂಟೋಯ್ತಿದ್ದಾ? ಬಾ ಹೋಗೋಣ.
ಲವ್, ನಾನು ಬರಲ್ಲ ಕಣ, ಬೇಕಾದರೆ ನೀನು ಹೋಗು.
ಏ ಬಾ ಗಿರಿ, ಹೇಳ್ತೀನಿ. ಸರ್ ಯಾಕೆ ಸರ್ ಅಳ್ತಾ ಇದ್ದೀರಾ?
ಸರ್ ಸಮಾಧಾನ ಮಾಡ್ಕೊಳ್ಳಿ ಸರ್, ಏನಾಯಿತು ಅಂತ ಹಂಚ್ಕೊಳ್ಳಿ ನಮ್ಮ ಹತ್ರ, ನಿಮ್ಮ ಬ್ರದರ್ಸ್ ಥರ ತಿಳ್ಕೊಳ್ಳಿ ಸರ್.
ಸರ್ ಏನಾಯ್ತು ಹೇಳಿ ಸರ್, ಪರವಾಗಿಲ್ಲ ಸರ್, ಹೇಳಿ ಸರ್, ಪರವಾಗಿಲ್ಲ.
ಸರ್ ಹೇಳಿ ಸರ್, ಸಮಾಧಾನ ಮಾಡ್ಕೊಳ್ಳಿ ಸರ್, ಹೇಳಿ ಸರ್.
ಇಲ್ಲ ನೋಡಿ ಮೆಸೇಜು, ನನಗೆ ಕರೋನಾ ಪಾಸಿಟಿವ್ ಅಂತೆ, ಪಾಸಿಟಿವ್ ಅಂತೆ.
No, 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 no.
ಬಂಧುಗಳೇ, ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮಾಡ್ತೀರಲ್ಲ? ಬಾಯ್ ಬಾಯ್.